ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ವಿಶ್ವಗುರು ಬಸವಣ್ಣನವರ ಜಯಂತಿ ಕೇವಲ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ, ಬೀದರ್ ಜಿಲ್ಲೆ, ಕರ್ನಾಟಕ ರಾಜ್ಯ, ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ವಿಶ್ವದ ವಿವಿಧ ಕಡೆಗಳಲ್ಲಿ ಆಚರಣೆ ಮಾಡಲಾಯಿತು. ರಷ್ಯಾ ದೇಶದ ಕ್ಯೋರೋವೋ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿನಲ್ಲಿ ಡಾಕ್ಟರ್ ಅಕ್ಷರಾ ಪಾಟೀಲ್ ಅವರು ಬಸವ ಜಯಂತಿಯನ್ನು ಆಚರಣೆ ಮಾಡಿದರು. ಬಸವಣ್ಣನವರ ಭಾವಚಿತ್ರ ಇಲ್ಲ ಎಂದು ಕೊರಗದೆ ಲ್ಯಾಪ್ಟಾಪ್ನಲ್ಲಿ ಬಸವಣ್ಣನವರ ಭಾವಚಿತ್ರ ತೆಗೆದು ಪೂಜೆ ಮಾಡಿ ತಮ್ಮ ಸಹವರ್ತಿ ಸ್ಟೂಡೆಂಟ್ಗಳೊಂದಿಗೆ ಬಸವ ಜಯಂತಿ ಆಚರಣೆ ಮಾಡಿದರು. ಕಳಬೇಡ ಕೊಲಬೇಡ ಎಂಬ ವಚನ ಸಹ ಹೇಳಿದರು. ಹೀಗೆ ರಷ್ಯಾ ದೇಶ ಅಷ್ಟೇ ಅಲ್ಲ, ವಿವಿಧ ಕಡೆಗಳಲ್ಲಿ ಬೀದರಿನ ಡಾಕ್ಟರ್ ಮಹಾನಂದ ಪಾಟೀಲ್ ಅವರ, ಅಂದರೆ ತನ್ನ ಮಗಳು ಡಾಕ್ಟರ್ ಓದುತ್ತಿದ್ದರು, ತಮ್ಮ ಸಂಸ್ಕೃತಿಯನ್ನು ಕಲಿಸಿರ್ತಕ್ಕಂಥ ಮಹಾನಂದ ಎಸ್ ಪಾಟೀಲ್ ಅವರ ಪುತ್ರಿ ಅವರು ರಷ್ಯಾದಲ್ಲಿ ಬಸವ ಜಯಂತಿ ಆಚರಣೆ ಮಾಡುವುದು ಹೀಗೆ.
ಶರಣು ಶರಣಾರ್ಥಿ.
तीन बार बोलो। नहीं, तीनों बोलोगे फिर।
ठीक ठीक।
फिर से ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಕೊಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಗುರಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದು ನೀರಲ್ಲದು ನಿಮ್ಮ ಧರ್ಮವಯ್ಯ. ಹೋಗ್ಯಾ. ಶರಣು ಶರಣಾರ್ಥಿ ಎಲ್ರಿಗೂ ಬಸವ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಾನು ಅಕ್ಷರಾ ಪಾಟೀಲ್, ಕೆಮೆರೋವೋ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿಯಲ್ಲಿ ಓದ್ತಾ ಇದ್ದೀನಿ, ರಷ್ಯಾ ಅಲ್ಲಿ. ನಾನು ಮೆಡಿಕಲ್ ಸ್ಟೂಡೆಂಟ್. ಇವತ್ತು ನಾವು ಬಸವ ಜಯಂತಿನ ಆಚರಿಸ್ತಾ ಇದ್ದೀವಿ. ನಮ್ಮ ಹತ್ರ ಫೋಟೋ ಇಲ್ಲ ಅಂತ ಲ್ಯಾಪ್ಟಾಪಲ್ಲಿ ಓಪನ್ ಮಾಡಿ ಪೂಜೆ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಬೀದರಿನ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಲಂಡನ್ ಮಹಾನಗರದ ಥೇಮ್ಸ್ ನದಿ ತೀರದಲ್ಲಿ ಕನ್ನಡಿಗ ಹಾಗೂ ಲ್ಯಾಂಬೆತ್ ನಗರದ ಮಾಜಿ ಮೇಯರ್ ನೀರಜ್ ಪಾಟೀಲ್ ಅವರು ಬ್ರಿಟನ್ ಸರ್ಕಾರದ ಅನುಮತಿಯೊಂದಿಗೆ ನಿರ್ಮಿಸಿದ ಶ್ರೀ ವಿಶ್ವಗುರು ಬಸವಣ್ಣನವರ ಪುತ್ಥಳಿಯನ್ನು ಭಾರತ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿ ಅವರು ಅಮೃತಸ್ಥದಿಂದ ಉದ್ಘಾಟನೆಗೊಳಿಸಿರುವಂತಹ ಐತಿಹಾಸಿಕ ವಿಶ್ವಗುರು ಬಸವಣ್ಣನವರ ಮೂರ್ತಿಯ ಸ್ಥಳಕ್ಕೆ ತೆರಳಿದ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಕಾಶಿನಾಥ್ ಬೆಲ್ದಾಳೆ ಅವರು ಧರ್ಮಪತ್ನಿ ಡಾಕ್ಟರ್ ನೀತಾ ಬೆಲ್ದಾಳೆ ಅವರೊಂದಿಗೆ ಭೇಟಿ ನೀಡಿ ಬಸವಣ್ಣನವರ ಪುತ್ಥಳಿಗೆ ಪುಷ್ಪ ನಮನ ಮಾಡಿದರು. ಅನುಭವ ಮಂಟಪ ಸಮಿತಿಯ ಅಧ್ಯಕ್ಷ, ಭಾರತೀಯ ಹಿರೇಮಠ ಸಂಸ್ಥಾನದ ನಾಡೋಜ ಮಗಚ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಪೀಠಾಧಿಪತಿ ಗುರುಬಸವ ಪಟ್ಟದೇವರು, ಜೈ ಭಾರತ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ ನಿರುಗುಡಿ ಮಲ್ಲಯ್ಯ ಮುತ್ಯವರ ನೇತೃತ್ವದಲ್ಲಿ ಬಸವ ಜಯಂತಿ ಆಚರಣೆ ಕಾರ್ಯಕ್ರಮಗಳು ಅಲ್ಲಲ್ಲಿ ನಡೆದವು.
ಇಂದಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.